ಅರೆಸ್ಟ್ ಮಾಡತ್ತಾರಿ, ನಾವು ನ್ಯಾಯಕ್ಕಾಗಿ ಹೊಡೆದಾಡಕತ್ತೀವಿ. ಆರ್ ಎಸ್ ಎಸ್ ಬ್ಯಾನ್ ಆಗಲೇಬೇಕು.
ಈ ರಾಜ್ಯದಲ್ಲಿ ಏನು ಆರ್ ಎಸ್ ಎಸ್ ಲಿಂದ ಇವತ್ತೇನು ಕೋಮುವಾದ ಸೃಷ್ಟಿ ಆಗ್ತಾ ಇದೆ, ಅದನ್ನ ತೀವ್ರವಾಗಿ ಖಂಡಿಸುವಂತ ರಾಷ್ಟ್ರೀಯ ಅಹಿಂದ ಸಂಘಟನೆ ಇವತ್ತು ಜೈಲ್ ಬರೋ ಕಾರ್ಯಕ್ರಮ ನಡೀತಾ ಇದೆ.
ಯಾವುದೇ ಕಾರಣಕ್ಕೂ ನಾವು ಬಿಡಂಗಿಲ್ಲ. ಮುಂದಿನ ದಿನಗಳಲ್ಲಿ ಮನುವಾದಿ ಸಂಘಟನೆ ವಿರುದ್ಧ ನಮ್ಮ ನಿರಂತರವಾಗಿ ಹೋರಾಟ ಇರ್ತದೆ.
ಸಂವಿಧಾನ ಸಿದ್ಧಾಂತಗಳು ಏನಿದೆಲ್ಲ ಅವರು ಯಾವುದು ನಮ್ಮ ಸಿದ್ಧಾಂತಗಳು ಒಪ್ತಾ ಇಲ್ಲ.
ಅದೇ ತರ ನೂರು ವರ್ಷ ಸಾಹಿತ್ಯ ಇರುವಂತ ಕಾಂಗ್ರೆಸ್ಗೆ ಯಾಕೆ ಮಹತ್ವ ಕೊಡ್ತಾ ಇಲ್ಲ?
ಈ ಸಂಘಟನೆಗೆ ಯಾವುದೇ ರೀತಿಯಾದಂಥ ಒಂದು ರಿಜಿಸ್ಟರ್ಡ್ ಇಲ್ಲ, ನೋಂದಣಿ ಇಲಾಖೆಯಲ್ಲಿ ನೋಂದಣಿ ಇಲ್ಲ. ಹಿಂದೂ ಮುಸ್ಲಿಂ ಅಂತಕ್ಕಂಥ ಒಂದು ನಮ್ಮ ನಾಡು ನುಡಿಯಲ್ಲಿ ಇವರು ಒಂದು ಕೋಮು ವಿಷಬೀಜ ಬಿತ್ತುವುದರ ಮೂಲಕ ರಾಷ್ಟ್ರದ ಸ್ವಾಸ್ಥ್ಯವನ್ನು ಹಾಳುಗೆಡುತ್ತಾ ಇದ್ದಾರೆ. ಹಾಗಾಗಿ
ನಾವು ಮನುಸ್ಮೃತಿಯನ್ನು ಇವತ್ತು ಧಿಕ್ಕರಿಸ್ತಾ ಇದ್ದೇವೆ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಡೆಯಲ್ಲಿ, ಈ ದೇಶದ ಸಂವಿಧಾನದ ನಡೆಯಲ್ಲಿ ನಾವೆಲ್ಲರೂ ಬದುಕ್ತಾ ಇದ್ದೇವೆ. ನಾವು ಅರೆಬೆತ್ತಲೆಯಾಗಿ ಪ್ರತಿಭಟನೆ ಮಾಡುವುದರ ಮುಖಾಂತರ ಮನುಸ್ಮೃತಿಯನ್ನು ಸುಡ್ತೇವೆ. ಆರ್ ಎಸ್ ಎಸ್ ಈ ರಾಜ್ಯದಲ್ಲಿ ನಿಷೇಧ ಆಗಬೇಕು.
ಮನುವಾದಿಗಳು ಈ ಮನುಸ್ಮೃ ಮನುಸ್ಮೃತಿಯ ಮುಖಾಂತರವೇ ಇವತ್ತು ದೇಶದಲ್ಲಿ ಎಲ್ಲ ಸಾಂಸ್ಕೃತಿಕ ವಿಚಾರಗಳನ್ನು ಮತ್ತೆ ಸೃಷ್ಟಿ ಮಾಡ್ತಾ ಇದ್ದಾರೆ.
ಆರ್ ಎಸ್ ಎಸ್ ಮೊದಲು ಬ್ಯಾನ್ ಮಾಡಬೇಕು, ದೇಶ ಬಚಾವ್ ಮಾಡಬೇಕು.
ಯಾವಾಗ ಮಹಾತ್ಮ ಗಾಂಧೀಜಿಯವ್ರನ್ನ ಹತ್ಯೆ ಮಾಡಿದ್ರು ಅಂದೇ ನಮ್ಮ ದೇಶದಲ್ಲಿ ಮಾನವೀಯತೆ ಹತ್ಯೆ ಆಯಿತು. ನಮ್ಗೆ ಹೋರಾಟ ಮಾಡೋದಕ್ಕೆ ಹಕ್ಕಿಲ್ವಾ? ನಾವು ಹೋರಾಟ ಮಾಡಬಾರ್ದಾ? ಅವರ ಹತ್ರ ಲಾಠಿ ಕೋಲುಗಳು, ಕತ್ತಿ ಗಡಾರಿಗಳೆಲ್ಲ ಹಿಡ್ಕೊಂಡು ಅವರು ಆರ್ ಎಸ್ ಎಸ್ ಪರೇಡ್ಗಳನ್ನು ಮಾಡ್ತಾರೆ.
ಈಗ ಏನು ರಿಜಿಸ್ಟ್ರೇಷನ್ ಇಲ್ದೇ ಅದಕ್ಕೆ ಪರ್ಮಿಷನ್ ಕೊಡ್ತಾರೆ. ನಮ್ಮ ರಿಜಿಸ್ಟ್ರೇಷನ್ ಇದ್ದು ಯಾಕ್ರೆ ನಾವು ಪರ್ಮಿಷನ್ ಕೊಡಬಾರ್ದು? ಅವ್ರು ಸಣ್ಣ ಸಣ್ಣ ಹುಡುಗರಿಗೆ ಒಂದು ಲಾಠಿ ಚ ಲಾಠಿ ಕೊಟ್ಟು ದ್ವೇಷ ಏನೋ ಕೋಮುವಾದನ ಸೃಷ್ಟಿಸ್ತಾರೆ ಅವರು. ಇವರು ಹೋರಾಟ ಏನು ನಾವು ಒಂದು ಒಂದು ಎರಡು ಹೆಜ್ಜೆ ಮುಂದಿಟ್ಟಿಲ್ಲ, ಅವು ಆಗಲೇ ನಮ್ಮ ವ್ಯಾನಲ್ಲಿ ಎಳ್ಕೊಂಬಂದಿದ್ದಾರೆ.
ಅರೆಸ್ಟ್ ಮಾಡತ್ತಾರಿ, ನಾವು ನ್ಯಾಯಕ್ಕಾಗಿ ಹೊಡೆದಾಡಕತ್ತೀವಿ. ಆರ್ ಎಸ್ ಎಸ್ ಬ್ಯಾನ್ ಆಗಲೇಬೇಕು. ಯಾವಾಗ ಮಟ್ಟ ಆರ್ ಎಸ್ ಎಸ್ ಬ್ಯಾನ್ ಆಗಂಗಿಲ್ಲ, ಮತ್ತೆ ನಾವು ಹೊರಗೆ ಬಂದ್ಮ್ಯಾಗ ಮತ್ತೆ ಮಾಡೋರೆ, ನಾವು ಬಿಡಂಗಿಲ್ಲ.
ಈ ರಾಜ್ಯದಲ್ಲಿ ಏನು ಆರ್ ಎಸ್ ಎಸ್ ಲಿಂದ ಇವತ್ತೇನು ಕೋಮುವಾದ ಸೃಷ್ಟಿ ಆಗ್ತಾ ಇದೆ, ಅದನ್ನ ತೀವ್ರವಾಗಿ ಖಂಡಿಸುವಂತ ರಾಷ್ಟ್ರೀಯ ಅಹಿಂದ ಸಂಘಟನೆ ಇವತ್ತು ಜೈಲ್ ಬರೋ ಕಾರ್ಯಕ್ರಮ ನಡೀತಾ ಇದೆ. ಇದನ್ನ ಸರ್ಕಾರ ಗಂಭೀರವಾಗಿ ಖಂಡಿಸಬೇಕು. ಇವತ್ತು ಈ ರಾಷ್ಟ್ರೀಯ ಅಹಿಂದ ಸಂಘಟನೆ ನಿರಂತರವಾಗಿ ಆರ್ ಎಸ್ ಎಸ್ ವಿರುದ್ಧ ಹೋರಾಟವನ್ನು ಮಾಡ್ತಾ ಇದೆ, ಅದನ್ನ ತೀವ್ರವಾಗಿ ಖಂಡಿಸಬೇಕು.
ಮತ್ತು ಮನುವಾದಿ ಸಂಘಟನೆಯ ವಿರುದ್ಧವಾಗಿ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಪೊಲೀಸರು ನಮ್ಮನ್ನು ಬಂಧನ ಮಾಡಿದ್ದಾರೆ. ಇದನ್ನು ಉಗ್ರವಾಗಿ ಖಂಡಿಸ್ತೀವಿ. ಯಾವುದೇ ಕಾರಣಕ್ಕೂ ನಾವು ಬಿಡಂಗಿಲ್ಲ. ಮುಂದಿನ ದಿನಗಳಲ್ಲಿ ಮನುವಾದಿ ಸಂಘಟನೆ ವಿರುದ್ಧ ನಮ್ಮ ನಿರಂತರವಾಗಿ ಹೋರಾಟ ಇರ್ತದೆ. ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಪೊಲೀಸರು ಅರೆಸ್ಟ್ ಮಾಡ್ಯಾರ್ರಿ. ನಾವು ಸಂವಿಧಾನ ಬಗ್ಗೆ ಹೋರಾಟ ಮಾಡತ್ತಿದ್ದು ರೀ, ಅದ್ರ ಬಗ್ಗೆ ನಮ್ಮನ್ನ ಅರೆಸ್ಟ್ ಮಾಡ್ಯಾರ್ರಿ. ಮಾಡ್ಲಿ, ಅವ್ರು ಮಾಡ್ತಾರೋ ಹಂಗೆ ಇದು ಇರ್ತೈತ್ರಿ. ನಾವು ಮುಂದಿನ ದಿನಮಾನಗಳಲ್ಲಿ ಐದು ಲಕ್ಷ ಜನರನ್ನ ಸೇರಿಸಿ ಇದು ಹೋರಾಟವನ್ನು ಮಾಡ್ತೀವಿ.
ಅಣ್ಣ, ಅದು ತಡೆದ್ರಣ ನಾವು ಆದ್ರೂ ಅವ್ರು ತಡೀಲಿ, ಏನೋ ಮಾಡಲಿ, ಉಗ್ರವಾಗಿ ಹೋರಾಟ ನಾವು ಮಾಡೇ ಮಾಡ್ತೇವೆ. ನಮಗೆ ಐದು ಸಾವಿರ ಅಲ್ಲ, ಹಾಂ, ನಾವು ನ್ಯಾ ನಮಗೆ ನ್ಯಾಯ ನ್ಯಾಯ ಸಿಗೋ ಮಟ್ಟ ನಾವು ಹೋರಾಟ ಇದು ಇದ್ದಿದ್ದಣ್ಣ.
ಅವ್ರು ಅರೆಸ್ಟ್ ಮಾಡಿದ್ದಾರೆ, ಅವ್ರ ಅವ್ರ ಗಾಡಿಯಲ್ಲೇ ಇದ್ದೀವಿ. ಅದೇ ನಾವು Protest ಮಾಡಿದ್ದಕ್ಕೆ ಪೊಲೀಸವ್ರು ನಮಗೆಲ್ಲ ಅರೆಸ್ಟ್ ಮಾಡಿದ್ದಾರೆ. ಈಗ ಕರ್ಕೊಂಡು ಹೋಗ್ತಾ ಇದ್ದಾರೆ ನಮಗೆ. ನಾವು ಹತ್ತದ ನಮ್ಮ ಧ್ವನಿ ಇನ್ನು ಮುಂದಿನ ದಿನಗಳಲ್ಲಿ ನಾವು ಬೆಂಗಳೂರು ಸಿಟಿಯಲ್ಲಿ ಸುಮಾರು ಒಂದು ಲಕ್ಷ ಜನ ಸೇರಿ ಒಂದು ಕಾರ್ಯಕ್ರಮವನ್ನು ಇದು ಪ ಸಲುವಾಗಿ ನಾವು ಮಾಡಬೇಕಂತಿದ್ದೀವಿ.
ಮೊದಲಿನ ಮಾತು ಹೇಳ್ಬೇಕಂತಂದ್ರೆ ನಮ್ಮ ಭಾರತದಲ್ಲಿ ನಮ್ಗೆ ಸಂವಿಧಾನ ತಂದು ಕೊಟ್ಟಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಎಲ್ಲರಿಗೂ ಸಮಾನತೆ ಅಂತಂದು ಒಂದೇ ಹೇಳಿದರು. ಆದರೆ ಆರ್ ಎಸ್ ಎಸ್ ಅವ್ರು ಏನು ಮಾಡ್ತಿದ್ರೆ, ಇವತ್ತು ಮಹಿಳೆಯರಿಗೇ ಮರ್ಯಾದೆ ಕೊಡ್ತಾ ಇಲ್ಲ. ಇಲ್ಲಿ ಪ್ರತಿಯೊಂದರಲ್ಲಿ ನಮ್ಮ ಸಂವಿಧಾನ ಸಿದ್ಧಾಂತಗಳು ಏನದಿಲ್ಲ, ಅವರು ಯಾವುದು ನಮ್ಮ ಸಿದ್ಧಾಂತಗಳು ಒಪ್ತಾ ಇಲ್ಲ. ಹಾಗಾಗಿ ಒಪ್ತಾ ಇಲ್ಲ ಅಂತ ಸಿದ್ಧಾಂತಗಳಿಗೆ ಇವ್ರು ಮುಂದೆ ಜನ ಜನರಿಗೆ ಒಂದು ಒಳ್ಳೇದು ಮಾಡ್ತಾರೆ ಅನ್ನೋದು ಯಾವ ಇದ್ರ ಮೇಲೆ, ಅದಕ್ಕಾಗಿ ನಮ್ಗೆ ಆರ್ ಎಸ್ ಎಸ್ ಅನ್ನೋದೆಲ್ಲ ಬ್ಯಾನ್ ಆಗಬೇಕು. ಅಲ್ಲಿವರೆಗೆ ನಮ್ಮ ಹೋರಾಟ ಹಿಂಗೆ ಮುಂದುವರಿತಾ ಇದೆ.
ನಾನು ಪುಷ್ಪ ಹಿರೇಮಠ. ಇವತ್ತು Ahinda ರಾಷ್ಟ್ರೀಯ ಹೋರಾಟ ಮಾಡ್ತಾ ಇದ್ದೀವಿ. ಯಾತಕ್ಕಾಗಿ ಅಂತಂದರೆ ರಿಜಿಸ್ಟರ್ ಇಲ್ಲದಂಥ ಒಂದು ಆರ್ ಎಸ್ ಎಸ್ಗೆ ಎಷ್ಟು ಪ್ರಚೋದನೆ ಕೊಡ್ತಾ ಇದ್ದಾರೆ, ಅದೇ ಥರ ನೂರು ವರ್ಷ ಸಾಹಿತ್ಯ ಇರುವಂಥ ಕಾಂಗ್ರೆಸ್ಸಿಗೆ ಯಾಕೆ ಮಹತ್ವ ಕೊಡ್ತಾ ಇಲ್ಲ? ಅದಕ್ಕೋಸ್ಕರ ನಮ್ಮ ಹೋರಾಟ ಗೆಲ್ಲುವವರೆಗೆ ಹೋರಾಟ, ನಿರಂತರವಾಗಿ ಹೋರಾಟ ಮಾಡ್ತೀವಿ. ಬರಬತ್ತಲೇ ಹೋರಾಟ ಮಾಡ್ತಾ ಇದ್ದಾರೆ ಎಲ್ಲರೂ. ಇನ್ನು ಮುಂದಿನ ವೇಳೆಯಲ್ಲಿ ನಾವು ಯಾವ ಯಾವ ಸರ್ಕಲ್ನಲ್ಲೂ ಕೇಳಲ್ಲ, ಎಲ್ಲ ಸರ್ಕಲಲ್ಲೂ ನಾವು ಬಸ್ಸುಗಳನ್ನು ತರಿ ಬಿಡ್ತೀವಿ, ರೋಡ್ಗಳನ್ನು ಕ ತರಿ ಬಿಡ್ತೀವಿ, ಹೋರಾಟವನ್ನು ಉಗ್ರವಾಗಿ ಮಾಡ್ತೀವಿ ಅಂತ ಹೇಳಿ.
ಹೋರಾಟದ ಸ್ವರೂಪದ ಕಾರಣವೇನೆಂದರೆ, ನಮ್ಮ ಏನು ಈ ಸಂವಿಧಾನವನ್ನು ಒಪ್ಪುತ್ತಕ್ಕಂಥ ಒಂದು ವಾಲಂಟ್ರಿ ಸಂಘ ಅಂತ ಏನು ಈ ಒಂದು ಆರ್ ಎಸ್ ಎಸ್ ಅಂತ ಏನು ಒಂದು ಕೋಮುವಾದಿ ಸಂಘಟನೆ ಇದೆ, ಇದು ರಾಷ್ಟ್ರಧ್ವಜಕ್ಕೂ ಇವರು ಗೌರವ ಸೂಚಿಸಲ್ಲ. ಹಾಗಾಗಿ ಮತ್ತು ಅದ್ರ ಜೊತೆಗೂ ಇವರು ಸಂವಿಧಾನವನ್ನು ಒಪ್ಪುವುದಿಲ್ಲ. ಹಾಗಾಗಿ ಇಂಥ ಸಂಘಟನೆ ನಾವು ಒಂದು ಒಂದು ಉಗ್ರವಾದ ಸಂಘಟನೆಗೆ ಹೋಲಿಸೋಕ್ಕೆ ನಾನು ಇಷ್ಟಪಡ್ತೇನೆ. ಕಾರಣ ಏನಂದರೆ, ಈ ಸಂಘಟನೆಗೆ ಯಾವುದೇ ರೀತಿಯಾದಂಥ ಒಂದು ರಿಜಿಸ್ಟರ್ಡ್ ಇಲ್ಲ, ನೋಂದಣಿ ಇಲಾಖೆಯಲ್ಲಿ ನೋಂದಣಿ ಇಲ್ಲ. ಸಾವಿರಾರು ಕೋಟಿ ರೂಪಾಯಿ ಇದು ಒಂದು ಭ್ರಷ್ಟಾಚಾರದ ಹಣವನ್ನು ದುರುಪಯೋಗ ತೆಗೆದುಕೊಂಡು ಹಿಂದೂ ಮುಸ್ಲಿಂ ಅಂತಕ್ಕಂಥ ಒಂದು ನಮ್ಮ ನಾಡು ನುಡಿಯಲ್ಲಿ ಇವರು ಒಂದು ಕೋಮು ವಿಷಬೀಜ ಬಿತ್ತುವುದರ ಮೂಲಕ ರಾಷ್ಟ್ರದ ಸ್ವಾಸ್ಥ್ಯವನ್ನು ಹಾಳುಗೆಡುತ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಸಂಘಟನೆಯ ವಿರುದ್ಧ ನಮ್ಮ ಪ್ರಿಯಾಂಕ ಖರ್ಗೆ ಸಾಹೇಬರು ಹಾಗೂ ಇನ್ನು ಉಳ್ಕೋದವರು ರಾಷ್ಟ್ರೀಯ ಸಂಘಟನೆ ಧ್ವನಿ ಎತ್ತಿದ್ದಾರೆ. ಆ ಒಂದು ಧ್ವನಿಗೆ ಬೆಂಬಲಾರ್ಥವಾಗಿ ರಾಷ್ಟ್ರೀಯ Ahinda ಸಂಘಟನೆ. ಯಾಕಂದರೆ ಈ ಈಗ ನಮ್ಮ ಉದ್ದೇಶ ನೋಡ್ರಿ, ಕೈಯಲ್ಲಿ ಲಾಠಿ ಇದೆ, ಲಾಠಿ ಬದಲಾಗಿ ನಾವೇನು ಹೇಳ್ತೀವಿ, ರಾಷ್ಟ್ರೀಯ ಒಂದು ನಮ್ಮ ಧ್ವಜವನ್ನು ಹಿಡ್ಕೊಂಡು ಹೋರಾಟ ಮಾಡ್ರಿ. ಕೈಯಲ್ಲಿ ಲಾಠಿ ಆಮೇಲೆ ನಾವೊಂದು ನಮ್ಮ ದೇಶದ ಸಂವಿಧಾನವನ್ನು ಹಿಡ್ಕೊಂಡು ಹೋರಾಟ ಮಾಡಿದರೆ ನಮ್ಮೇನು ಅಭ್ಯಂತರ ಇಲ್ಲ. ಇವರು ಬರ್ತಕ್ಕಂಥದ್ದು ಉದ್ದೇಶ ದೇಶದಲ್ಲಿ ಕೋಮು ವಿಷಬೀಜ ಬಿತ್ತುವ ಮೂಲ ಉದ್ದೇಶವಿದೆ. ರಾಷ್ಟ್ರವನ್ನು ಸ್ವಾಸ್ಥ್ಯ ಹದಗೆಡುವುದು ಇವರ ಮೂಲ ಉದ್ದೇಶವಿದೆ. ನಮ್ಮ ರಾಷ್ಟ್ರೀಯ Ahinda ಸಂಘ ಬಹುಮುಖ್ಯ ಬೇಡಿಕೆ.
ಅಂತಂದ್ರೆ ಯಾವೊಬ್ಬ ಒಬ್ಬ ದಲಿತ ನಾಯಕ ಪ್ರಿಯಾಂಕ ಖರ್ಗೆ ಅವ್ರ ಮೇಲೆ ದಬ್ಬಾಳಿಕೆಯನ್ನು ಮಾಡಿ ಅಶ್ಲೀಲವಾಗಿ ಅವ್ರನ್ನ ಬೇದು ಇನ್ನೊಬ್ಬ ದಲಿತ ನಾಯಕನಾದಂಥ ಸತೀಶ್ ಜಾರಕಿಹೊಳಿ ಮೇಲೆ ರಮೇಶ್ ಕತ್ತಿ ಅವರು ಅಂತಕ್ಕಂಥ ಜಾತಿ ನಿಂದನೆಯನ್ನು ಮಾಡ್ತಾ ಇದ್ದಾರೆ ಇವತ್ತಿನ ಕಾಲದಲ್ಲಿ. ಅದಕ್ಕೆ ಇಂಥ ಸಂಸ್ಕೃತಿ ಇರ್ತಕ್ಕಂಥ ಆರ್ ಎಸ್ ಎಸ್ ಅನ್ನು ನಾವು ವಿರೋಧ ಮಾಡ್ತಾ ಇದ್ದೇವೆ. ನಮ್ಮ ದೇಶದ ಸಂವಿಧಾನವನ್ನು ಒಪ್ಕೊಳ್ದಿರ್ತಕ್ಕಂಥವ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಒಪ್ಕೊಳ್ದಿರ್ತಕ್ಕಂಥವ್ರು, ಈ ದೇಶದಲ್ಲಿರ್ತಕ್ಕಂಥ ದಲಿತರನ್ನ ಒಪ್ಕೊಳ್ದಿರ್ತಕ್ಕಂಥವ್ರು, ಹಿಂದೂ ವರ್ಗದವ್ರನ್ನ ಒಪ್ಕೊಳ್ದಿರ್ತಕ್ಕಂಥವ್ರು, ಕೋಮುದ್ವೇಷ ಬಿತ್ತುವಂಥ ಆರ್ ಎಸ್ ಎಸ್ ಹಠಾವ್ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಆರ್ ಎಸ್ ಎಸ್ ಅನ್ನು ನಿಷೇಧ ಮಾಡಬೇಕು ಅನ್ನುವಂಥ ಒಂದು ವಿಚಾರ ಇಟ್ಕೊಂಡು ಇವತ್ತು ಮನುಸ್ಮೃತಿ ಮತ್ತು ಮನುವಾದವನ್ನು ದಹನ ಮಾಡೋದ್ರ ಜೊತೆಗೆ ಯಾವುದು ಹತ್ತೊಂಬತ್ತು ನೂರ ಇಪ್ಪತ್ತೇಳನೇ ಇಸ್ವಿಯಲ್ಲಿ ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನೇನು ದಹನ ಮಾಡಿದ್ರಲ್ಲ, ಅದೇ ರೀತಿಯಲ್ಲಿ ನಾವು ಮನುಸ್ಮೃತಿಯನ್ನು ಇವತ್ತು ಧಿಕ್ಕರಿಸ್ತಾ ಇದ್ದೇವೆ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಡೆಯಲ್ಲಿ, ಈ ದೇಶದ ಸಂವಿಧಾನದ ನಡೆಯಲ್ಲಿ ನಾವೆಲ್ಲರೂ ಬದುಕ್ತಾ ಇದ್ದೇವೆ. ಅದಕ್ಕೆ ಆರ್ ಎಸ್ ಎಸ್ ವಿರುದ್ಧ ಇವತ್ತು ನಾವು ಬೃಹತ್ ಪ್ರಮಾಣದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ನಾವು ಅರೆಬೆತ್ತಲೆಯಾಗಿ ಪ್ರತಿಭಟನೆ ಮಾಡುವುದರ ಮುಖಾಂತರ ಮನುಸ್ಮೃತಿಯನ್ನು ಸುಡ್ತೇವೆ. ಇಲ್ಲಿನಿಂದ ನಾವು ಅಂಬೇಡ್ಕರ್ ಅವರು ಇದು ಸಂಗೊಳ್ಳಿ ರಾಯಣ್ಣವರ ಮೂರ್ತಿಯವರಿಗೆ ಕೂಡ ನಾವು ಹೋಗ್ತಾ ಇದ್ದೇವೆ. ಬಟ್ ಪೊಲೀಸ್ ಇಲಾಖೆಯವರು ನಮ್ಗೆ ಅದನ್ನು ಅವಕಾಶ ಕೊಡ್ತಾ ಇದ್ದಿಲ್ಲ. ಯಾಕಂತಂದರೆ ಅವರು ಆರ್ ಎಸ್ ಎಸ್ನವ್ರಿಗೆ ಮಾತ್ರ ಅವಕಾಶ ಕೊಡ್ತಾ ಇದ್ದಾರೆ. ಇಲ್ಲ ಅಹಿಂದ ಸಂಘಟನೆ ಅಂದ ತಕ್ಷಣ ಇಲ್ಲಿ ಬಡವರು, ಕೂಲಿ ಕಾರ್ಮಿಕರು, ಹಿಂದುಳಿದವ್ರದವರು, ದಲಿತರು ಇರ್ತಾರಲ್ಲ, ಹಿಂಗಾಗಿ ನಮಗೆ ಅವರು ತಾರತಮ್ಯ ಮಾಡ್ತಾ ಇದ್ದಾರೆ. ನಮ್ಮನ್ನ ಬಂಧನ ಮಾಡಿದ್ರು ಸರಿ, ನಾವು ಮಾತ್ರ ಹೋಗ್ತೀವಿ. ಬಂಧನ ಆದರೂ ಕೂಡ ನಮಗೆ ಯಾವುದೇ ಕೇಸಾದ್ರೂ ಕೂಡ ನಾವು ಹಿಂಸರಿದಿಲ್ಲ. ಆರ್ ಎಸ್ ಎಸ್ ಈ ರಾಜ್ಯದಲ್ಲಿ ನಿಷೇಧ ಆಗ್ಬೇಕು, ಸಂಪೂರ್ಣವಾಗಿ ನಿಷೇಧ ಆಗ್ಬೇಕು. ಕೋಮುದ್ವೇಷ ಬಿತ್ತು ಅಂತ ಅಲ್ರಿ. ನಾನೊಂದು ಮಾತನ್ನು ಹೇಳ್ತೀನಿ, ಇವರು ಏನು ಸ್ವತಂತ್ರ ತಂದು ಕೊಟ್ಟವ್ರ? ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿದ್ರ? ಆರ್ ಎಸ್ ಎಸ್ ಹಟಾವ್ ದೇಶ ಬಚಾವ್, ಸಂವಿಧಾನ ಬಚಾವ್, ಆರ್ ಎಸ್ ಎಸ್ ಹಟಾವ್ ಅನ್ನತಕ್ಕಂಥ ಸಂದೇಶದೊಂದಿಗೆ ಮನುಸ್ಮೃತಿಯನ್ನು ಸುಟ್ಟು ಹಾಕೋದ್ರೊಂದಿಗೆ ನಾವು ಈ ಭೀಮ ನಡೆಯ ಜೊತೆಗೆ ಅಂಬೇಡ್ಕರ್ ಅವರ ವಿಚಾರಧಾರೆಗಳಲ್ಲಿ ನಾವು ನಡಿಬೇಕಂತಕ್ಕಂಥ ಒಂದು ಮಾತ್ರ ಕಲ್ಪನೆ ಇಟ್ಕೊಂಡು ನಾವು ಈ ಹೋರಾಟವನ್ನು ಮಾಡ್ತಿದ್ದೇವೆ.
Ahinda ಸಂಘಟನೆ ವತಿಯಿಂದ ಅಲ್ಪಸಂಖ್ಯಾತರು, ಒ ಬಿ ಸಿಗಳು ಹಾಗೂ ಎಸ್ ಸಿ ಎಸ್ ಟಿ ಸಮಾಜದ ಇನ್ನಿತರ ಸಮಾಜದವರು ಸೇರಿಕೊಂಡು ಪ್ರಿಯಾಂಕಾ ಖರ್ಗೆ ಅವರು ಬೆಂಬಲಿಸಿ ಇವತ್ತಿನ ದಿವಸ Hubballi ಯಲ್ಲಿ ಬೃಹತ್ವಾದಂಥ ನಾವೊಂದು ಪ್ರತಿಭಟನೆ ಮಾಡಬೇಕಂತ ಒಂದು ಒಂದು ವಿಚಾರ ಇಟ್ಕೊಂಡು ಇವತ್ತು ನಾವು ಅಂಬೇಡ್ಕರ್ ಮೂರ್ತಿ ಆವರಣದಲ್ಲಿ ಎಲ್ಲ ಸೇರಿದ್ವಿ. ನಾವು ಅಂಬೇಡ್ಕರ್ ಮೂರ್ತಿಯಿಂದ ಸಂಗೊಳ್ಳಿ ರಾಯಣ್ಣ ಮೂರ್ತಿಯವರಿಗೆ ಇಲ್ಲಿಂದ ಪಾದಯಾತ್ರೆ ಮೂಲಕ ಘೋಷಣೆ ಕೂಗುತ್ತಾ ದೇಶ್ ಬಚಾವ್, ಆರ್ ಎಸ್ ಎಸ್ ಹಟಾವ್ ಹಾಗೂ ಸಂವಿಧಾನ ಬಚಾವ್, ಆರ್ ಎಸ್ ಎಸ್ ಹಟಾವ್ ಅಂತ ಏನು ಒಂದು ನಮ್ಮದು ಅಭಿಯಾನ ಏನಿದೆ ಆ ಅಭಿಯಾನ ಇವತ್ತು ನಾವು ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ಬಾಬಾಜಾನ್ ಮುಧೋಳ್, ರಾಷ್ಟ್ರೀಯ ಅಹಿಂದ ಸಂಘಟನೆಯ ರಾಜ್ಯ ಪ್ರಚಾರ ಸಮಿತಿ ಅಧ್ಯಕ್ಷರು.
ಉದ್ದೇಶ ಅಂದರೆ ನಮಗೆ ಯಾವುದೇ ಥರದ ಯಾವುದೇ ಸರ್ಕಾರ ಆರ್ ಎಸ್ ಎಸ್ಸು ನಮ್ಮನ್ನು ಕಡೆಗಣನೆ ಮಾಡ್ತಾಯಿದೆ. ಆರ್ ಎಸ್ ಎಸ್ ನಮ್ಮ ರಾಷ್ಟ್ರೀಯ ಅಹಿಂದ ಸಂಘಟನೆನ. ಆದ್ದರಿಂದ ಸರ್ಕಾರ ರಾಷ್ಟ್ರೀಯ ಸಂವಿಧಾನವನ್ನು ನಿರಕ್ಷೆಯಾಗಿ ತುಳಿತಾ ಇದೆ. ಆದ್ದರಿಂದ ನಮಗೆ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಸಂಘಟನೆಗೂ ಒತ್ತು ಕೊಟ್ಟು ಆರ್ ಎಸ್ ಎಸ್ ಅನ್ನು ಕ್ಲೋಸ್ ಮಾಡಿ ಅಲ್ಲಿ ಖಂಡಿಸಿ ನಾವು ಆರ್ ಎಸ್ ಎಸ್ಸನ್ನು ಖಂಡಿಸಿ ಇವತ್ತು ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ.
ಅದು ನಮ್ಮ ಅಣ್ಣನಾದಂತಹ ಶಿವಳ್ಳಿ ಅಣ್ಣ, ಮುತ್ತು ಶಿವಳ್ಳಿ ಅಣ್ಣವರ ಒಂದು ಅಧ್ಯಕ್ಷತೆಯಲ್ಲಿ ಮಾಡ್ತಾ ಇದ್ದೀವಿ. ಇಲ್ಲಿ ಈ ಮನುಸ್ಮೃತಿ ಮನುಸ್ಮೃತಿಯನ್ನು ದಹನ ಮಾಡಿದ್ದಕ್ಕೋಸ್ಕರ ನಮ್ಮನ್ನು ಅರೆಸ್ಟ್ ಮಾಡಿದ್ದಾರೆ. ಮನುವಾದಿಗಳು ಈ ಮನುಸ್ಮೃ ಮನುಸ್ಮೃತಿಯ ಮುಖಾಂತರವೇ ಇವತ್ತು ದೇಶದಲ್ಲಿ ಎಲ್ಲ ಸಾಂಸ್ಕೃತಿಕ ವಿಚಾರಗಳನ್ನು ಮತ್ತೆ ಮನುಸ್ ಮತ್ತೆ ಪುನರ್ ಏನು ಸೃಷ್ಟಿ ಮಾಡ್ತಾ ಇದ್ದಾರೆ. ಸೊ ಪುನರ್ಸ್ಥಾಪನೆ ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳು ಈ ಆರ್ ಎಸ್ ಎಸ್ದವರು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಆ ಒಂದು ಸಂಸ್ಕೃತಿ ತೆಗೆದು ಹಾಕಬೇಕು ಅಂತಂದು ನಾವು ಖಂಡನೆ ಮಾಡ್ತಾ ಇದ್ದೇವೆ. ಅದಕ್ಕೋಸ್ಕರ ಆ ಖಂಡಿಸಿದ್ದಕ್ಕೋಸ್ಕರ ನಮ್ಮನ್ನು ಅರೆಸ್ಟ್ ಮಾಡ್ಕೊಂಡು ತೊಗೊಂಬಂದಿದ್ದಾರೆ. ಇದು ನಡೆಯೋದಿಲ್ಲ, ಭಾಳ ದಿವಸ ನಡೆಯೋದಿಲ್ಲ ಅಂತನ್ನಂಥದ್ದು ನಾನು ಹೇಳೋಕ್ಕೆ ನಾನು ಕಾರ್ಯಾಧ್ಯಕ್ಷೆ ಡಾಕ್ಟರ್ ಜಯಶ್ರೀ ದೇಶಮಾನ್ಯ.
ಸರ್, ಇದು ಮೇನ್ ಉದ್ದೇಶ ಇಲ್ಲಿರೋದಂದ್ರೆ R S S main ban ಆಗ್ಬೇಕು ರೀ. ಇದು ಮೇನ್ ಏನೈತ್ರಿ, ಅವರು ಕೋಟಿ ಲಾಠಿ ಎಲ್ಲ ತೊಗೊಂಡ್ಬಂದು ಅವರೆಲ್ಲರೂ ಪರೇಡ್ ಮಾಡೋಕೆ ಅವಕಾಶ ಇದೆ. ನಾವು ಶಾಂತಿಯುತವಾಗಿ ನಾವು ಪರೇಡ್ ಮಾಡ್ತೀವಿ ಅಂದ್ರೂ ನಮಗೆ ಅವಕಾಶ ಕೊಡ್ತಾ ಇಲ್ಲ. ಅದಕ್ಕೋಸ್ಕರ ಏನಿದೆಲ್ಲ ಆರ್ ಎಸ್ ಎಸ್ ಮೊದಲು ಬ್ಯಾನ್ ಮಾಡಬೇಕು, ದೇಶ ಬಚಾವ್ ಮಾಡಬೇಕು. ಇದು ಮೇ ಸಂವಿಧಾನ ಏನೈತಿಲ್ಲ ಅದನ್ನು ನಾವು ಬಚಾವ್ ಮಾಡಬೇಕು, ಅದು ಮೇನ್ ಉದ್ದೇಶ ಇದೆ. ಅದಕ್ಕೋಸ್ಕರ ನಮ್ಗೆ ಯಾವುದೇ ಇದು ನಾವು ಈಗ ಸ್ಟ್ರೈಕ್ ಸಮಾಧಾನವಾಗಿ ನಾವು ಇದು ಮಾಡಕತ್ರನು ಅದಕ್ಕೆ ಅವರು ಯಾವುದೇ ರೀತಿ ಪೊಲೀಸರು ಇಲ್ಲಿ ನಮ್ಮನ್ನೆಲ್ಲ ಅರೆಸ್ಟ್ ಮಾಡ್ಕೊಂಡು ತಂದುಬಿಟ್ಟು ಇಲ್ಲಿ ಒಳಗಡೆ ಹಾಕಿದ್ದಾರೆ. ಅದಕ್ಕೋಸ್ಕರ ಆರ್ ಎಸ್ ಎಸ್ ಏನು ಮೊದಲು ಬ್ಯಾನ್ ಮಾಡಬೇಕು.
ಸ್ವಾತಂತ್ರ್ಯ ಬಂದ ನಂತರ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಮಹಾತ್ಮ ಗಾಂಧೀಜಿಯವರನ್ನು ಹತ್ಯೆ ಮಾಡಿದಂಥ ಸಂಸ್ಥೆ ಈ ಆರ್ ಎಸ್ ಎಸ್ ಸಂಸ್ಥೆ. ಯಾವಾಗ ಮಹಾತ್ಮ ಗಾಂಧೀಜಿಯವರನ್ನ ಹತ್ಯೆ ಮಾಡಿದ್ರೋ ಅಂದೇ ನಮ್ಮ ದೇಶದಲ್ಲಿ ಮಾನವೀಯತೆ ಹತ್ಯೆ ಆಯಿತು. ನಮ್ಮ ದೇಶದಲ್ಲಿ ಈಗಿರುವಂಥ ವ್ಯವಸ್ಥೆ, ಆರ್ ಎಸ್ ಎಸ್ ನಡೆಸುವಂಥ ವ್ಯವಸ್ಥೆ ಏನಿದೆ, ಅದು ಕಲಿಸುವಂಥ ಸಂಸ್ಕೃತಿ, ಮಕ್ಕಳನ್ನಾಗಿರ್ಬೋದು, ಅವರ ಅಜೆಂಡಾ ಏನಿದೆ, ಶಾಲಾ ಕಾಲೇಜುಗಳು ಹಾಗೂ ಮತ್ತು ಯುವಕರನ್ನೇ ಅವರು ಟಾರ್ಗೆಟ್ ಮಾಡೋದು, ಅವರನ್ನು ಹಿಡ್ಕೊಂಡು ಅವರಿಗೆ ಸರಿಯಾದ ತರಬೇತಿ ಕೊಟ್ಟು ಮತ್ತು ಸಮಾಜದ ಮೇಲೆ ದುಷ್ಪರಿಣಾಮ ಬೀರುವಂಥ ಒಂದು ವ್ಯವಸ್ಥೆಯನ್ನು ಕಲಿಸ್ತದೆ. ಹಂಗಾಗಿ ಇಂಥ ಅನ್ರಿಜಿಸ್ಟರ್ಡ್ ಆರ್ ಎಸ್ ಎಸ್ ಸಂಸ್ಥೆಯನ್ನು ಬ್ಯಾನ್ ಮಾಡಬೇಕು. ಮತ್ತು ನಾವಿಲ್ಲಿ ಶಾಂತ ರೀತಿಯಲ್ಲಿ ಹೋರಾಟ ಮಾಡ್ತಿದ್ರೆ ನಮ್ಮನ್ನೆಲ್ಲಿ ಅರೆಸ್ಟ್ ಮಾಡ್ಕೊಂಡು ಬಂದಿದ್ದಾರೆ ಅಂತಂದರೆ ಇವ್ರಿಗೆ ಯಾರು ಕುಮ್ಮಕ್ಕು ಕೊಟ್ಟರು, ಯಾರು ಆದೇಶದ ಮೇರೆಗೆ ನಮ್ಮನ್ನು ಅರೆಸ್ಟ್ ಮಾಡಿದ್ದಾರೆ? ನಮ್ಗೆ ಹೋರಾಟ ಮಾಡೋದಕ್ಕೆ ಹಕ್ಕಿಲ್ವಾ? ನಾವು ಹೋರಾಟ ಮಾಡಬಾರ್ದಾ? ದಲಿತರ ನಾಯಕರು ಇವತ್ತು ಪ್ರಿಯಾಂಕ ಖರ್ಗೆ ಅವರ ಮೇಲೆ ಅವಾಚ್ಯ ಶಬ್ದಗಳಿಂದ ಬೈತಿದ್ದಾರೆ ಆರ್ ಎಸ್ ಎಸ್ ಅವರು. ಇದೇ ಸಂಸ್ಕೃತಿ ಅವ್ರದ್ದು. ಇದರ ವಿರುದ್ಧ ನಾವು ಹೋರಾಟ ಮಾಡಿದರೆ ನಮ್ಮನ್ನು ಅರೆಸ್ಟ್ ಮಾಡ್ತಾರೆ. ಏನಿದು ತೋರಿಸ್ತದೆ ಭಾರತೀಯ ಸಂವಿಧಾನದಲ್ಲಿ? ಅವರ ಹತ್ರ ಲಾಠಿ ಕೋಲುಗಳು, ಕತ್ತಿ ಗಡಾರಿಗಳೆಲ್ಲ ಹಿಡ್ಕೊಂಡು ಅವರು ಆರ್ ಎಸ್ ಎಸ್ ಪರೇಡ್ಗಳನ್ನು ಮಾಡ್ತಾರೆ. ಇದನ್ನೆಲ್ಲ ಯಾವ ಭಾರತೀಯ ಸಂವಿಧಾನದ ಅಡಿಯಲ್ಲಿ ಯಾರು ಪ್ರಶ್ನೆ ಮಾಡ್ತಿಲ್ಲ. ಇದು ದುರಂತನೇ ಅಂತ ನಾವು ಅನ್ಕೊಂತೀವಿ. ಆರ್ ಎಸ್ ಎಸ್ ಅನ್ನು ಬ್ಯಾನ್ ಮಾಡೇ ಮಾಡ್ತೀವಿ. ಬ್ಯಾನ್ ಮಾಡೋವರೆಗೂ ನಮ್ಮ ಹೋರಾಟ ನಿಲ್ಲಿಸೋದಿಲ್ಲ ಅಂತ ನಾವು ಇವತ್ತು ನಿಮ್ಮ ಒಂದು ಈ ಒಂದು ಹೋರಾಟದ ಮೂಲಕ ನಾವು ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಈಗ ಏನು ರಿಜಿಸ್ಟ್ರೇಷನ್ ಇಲ್ದೇ ಅದಕ್ಕೆ ಪರ್ಮಿಷನ್ ಕೊಡ್ತಾರೆ. ನಮ್ಮ ರಿಜಿಸ್ಟ್ರೇಷನ್ ಇದ್ದು ಯಾಕ್ರೆ ನಾವು ಪರ್ಮಿಷನ್ ಕೊಡಬಾರ್ದು? ಅವ್ರು ಸಣ್ಣ ಸಣ್ಣ ಹುಡುಗರಿಗೆ ಒಂದು ಲಾಠಿ ಚಾ ಲಾಠಿ ಕೊಟ್ಟು ದ್ವೇಷ ಏನೋ ಕೋಮುವಾದನ ಸೃಷ್ಟಿಸ್ತಾರೆ ಅವರು, ಹೌದಲ್ಲ? ನಾವು ಸಂವಿಧಾನ ಪೀಠಿಗೆ ಇಟ್ಕೊಂಡು ಎಲ್ಲರೂ ಸಮಾನತೆ, ಎಲ್ಲ ವರ್ಗದವರು ನಮ್ಮವರೇ. ಈ ಕುವೆಂಪು ಅವ್ರು ಹೇಳ್ತಾರೆ ಮನುಜ ಮತ ವಿಶ್ವಪಥ ಅಂತೇಳಿ. ಆ ದಾರಿಯಲ್ಲಿ ನಾವು ಹೊಂಟಂಥ ವ್ಯಕ್ತಿಗಳಿಗೆ, ಏನು ನಮ್ಮ ಸಮಾಜಗಳಿಗೆ, ಈಗ ಆರ್ ಎಸ್ ಎಸ್ನವ್ರು ಏನಂತಾರೆ, ಸಣ್ಣ ಸಣ್ಣ ಹುಡುಗ್ರ ಕಡೆ ಕೋಲು ಕೊಟ್ಟು ಈಗ ಏನು ಸ್ಕೂಲಲ್ಲಿ ಪರೇಡ್ ಮಾಡ್ತಾರೆ, ಆ ಸಣ್ಣ ಸಣ್ಣ ಹುಡುಗರಿಗೆ ಏನು ದ್ವೇಷ ಆಗ್ತದೆ, ಏನಲ್ಲಿ ಕೋ ಕೋಮುಭಾವನೆ ಬೀಳ್ತಿದೆ, ಹೌದಲ್ವ? ಹಾಗಾಗಿ ಈ ಏನು ಈ ರಾಜ್ಯದಲ್ಲೆಲ್ಲ ಇಡೀ ದೇಶದಲ್ಲಿ ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು, ಆರ್ ಎಸ್ ಎಸ್ ನಿಷೇಧ ನಿಷೇಧಿಸಬೇಕು. ಅಲ್ಲಿವರೆಗೂ ನಮ್ಮದು ಹೋರಾಟ ಇದ್ದೇ ಇರ್ತದೆ, ಅದು ಕಠಿಣವಾಗಿರ್ತದೆ. ನಾವೇನು ನಾವು ಜೋರಾಗಿ ಗಲಾಟೆ ಮಾಡಿದೀವ? ನಾವು ಆರ್ ಎಸ್ ಎಸ್ ಏನು ಕೋಲ್ ಹಿಡ್ಕೊಂಡು ನಾವು ಕೋಲ್ ಹಿಡ್ಕೊಂಡು ಹೊಂಟಿದ್ವಿ? ಇಲ್ಲಲ್ವಾ? ನಾವು ಮ ಏನು ಮ ಬಟ್ಟೆ ಬಿಚ್ಚಿ ಶಾಂತ ರೀತಿಯಿಂದ ನಾವು ಹೋರಾಟ ಮಾಡ್ತಾ ಇದೀವಿ, ಹೌದಲ್ಲ? ಅಂಥದ್ರಲ್ಲಿ ಇವರು ಹೋರಾಟ ಏನು ನಾವು ಒಂದು ಒಂದು ಎರಡು ಹೆಜ್ಜೆ ಮುಂದಿಟ್ಟಿಲ್ಲ, ನಾವು ಆಗಲೇ ನಮ್ಮ ವ್ಯಾನಲ್ಲಿ ಹೇಳ್ಕೊಂಡ್ಬಂದಿದ್ದಾರೆ. ಅದು ಈ ಹೋರಾಟ ಹತ್ತಿಕೋ ಕೆಲಸ ಅಲ್ವಾ?